Karnataka examination authority ವತಿಯಿಂದ ಪಿ ಎಸ್ ಐ ಎಕ್ಸಾಮನ್ನು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನಿಗದಿ ಮಾಡಿದ್ದಾರೆ. ಅದೇ ದಿನ ಒಂದು ವರ್ಷದ ಹಿಂದನೇ ಯು ಪಿ ಎಸ್ ಸಿಯವರು ಮೇನ್ಸ್ ಎಕ್ಸಾಮನ್ನು ಸಹ ನಿಗದಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ರಾಜ್ಯದಿಂದ ಯು ಪಿ ಎಸ್ ಸಿ ಮೇನ್ಸಿಗೆ ಸೆಲೆಕ್ಟ್ ಆಗಿರುವಂಥ ನೂರ ಎರಡಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿದ್ದಾರೆ, ಭಾಳ ಪ್ರತಿಭಾವಂತರಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಬಾರ್ದು, ಪಿ ಎಸ್ ಐ ಎಕ್ಸಾಮ್ ಮುಂದೆ ಹಾಕಬೇಕು ಅಂತ ರಾಜ್ಯ ಸರ್ಕಾರವನ್ನು ಒತ್ತಾಯವನ್ನು ಮಾಡಿದ್ದೀವಿ. ವಿಶೇಷವಾಗಿ ನಮ್ಮ ಗೃಹ ಸಚಿವರಾಗಿರುವಂಥ ಸನ್ಮಾನ್ಯ ಪರಮೇಶ್ವರ್ ಅವ್ರನ್ನ ಒತ್ತಾಯವನ್ನು ಮಾಡಲಿಕ್ಕೆ ಇವತ್ತು ನನ್ನೊಂದಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ಅಧ್ಯಕ್ಷರು ಮತ್ತು ಶಾಸಕರಾಗಿರುವಂಥ ಧೀರಜ್ ಮುನ್ ಧೀರಜ್ ಮುನ್ರಾಜ್ ಅವರು ಮತ್ತು ಪರೀಕ್ಷೆಯಲ್ಲಿ ಭಾಗಿಗಳಾಗ್ತಿರುವಂಥ ವಿದ್ಯಾರ್ಥಿಗಳು ಸಹ ಇವತ್ತು ನಮ್ಮೊಂದಿಗೆ ಬಂದಿದ್ದಾರೆ. ಹಾಗಾಗಿ ಗೃಹ ಸಚಿವರ ಜೊತೆಯಲ್ಲಿ ಸಮಾಲೋಚನೆಯನ್ನು ಮಾಡಿ ಇದನ್ನು ಗಮನಿಸಿ ಈ ಕ್ರಮವನ್ನು ವಹಿಸಲಿಕ್ಕೆ ಸಹಕಾರವನ್ನು ಕೊಡ್ತೀವಿ. ಇದನ್ನು ಆದ್ಯತೆ ಕೊಟ್ಟು ವಿದ್ಯಾರ್ಥಿಗಳ ಪರೀಕ್ಷೆ ಅಥವಾ ಉದ್ಯೋಗಕ್ಕೆ ಪರೀಕ್ಷೆಯನ್ನು ಬರೀಲಿಕ್ಕೆ ಸಜ್ಜಾಗಿರುವಂಥ ಈ ಫಲಾನುಭವಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕ್ರಮ ವಹಿಸುವಂಥ ಪ್ರಯತ್ನ ಆಗುತ್ತೆ ಅಂತ ಒಂದು ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಹಾಗಾಗಿನೇ ಅವರಿಗೆ ಈ ತಕ್ಷಣವೇ ಕ್ರಮ ವಹಿಸುವಂಥದ್ದು ಆಗಬೇಕು ಅಂತ ಒತ್ತಾಯವನ್ನು ಮಾಡಿರುವಂಥದ್ದಾಗಿದೆ.
ಅಂದ್ರೆ ಸರ್, ಮುಂದೂಡಿಕೆ ಆಗುತ್ತಾ ಸರ್?
ಖಂಡಿತ ವಿಶ್ವಾಸ ಇದೆ, ಮಾಡಲೇಬೇಕಿಲ್ಲದ ನೋಡಿ ಏನು ಈ ನಾನ್ನೂರ ಎರಡು ಪೋಸ್ಟ ನಾನ್ನೂರ ಎರಡು ಪೋಸ್ಟಲ್ಲಿ ನೂರ ಎರಡು ಜನ hall ticket with hall ticket ಇದೆ.
ಎರಡು ಪೋಸ್ಟ್ ಸರ್. ನಮಗೆ ದೊರಕಿರೋ ಮಾಹಿತಿ ನೂರೈವತ್ತಕ್ಕೂ ಹೆಚ್ಚಿದೆ ಅಂತ ಅಂದಾಜು.
ದೊರಕಿರೋ ಮಾಹಿತಿ ಮೇನ್ಸಿಗೆ ಸೆಲೆಕ್ಟ್ ಆಗಿದ್ದಾರೆ, ಯು ಪಿ ಎಸ್ ಸಿ ಮೇನ್ಸಿಗೆ ಸೆಲೆಕ್ಟ್ ಆಗಿದ್ದಾರೆ ಅಂದರೆ ನೂರಕ್ಕೆ ನೂರು ಅವರು ಈ ಪಿ ಎಸ್ ಐ ಎಕ್ಸಾಮಲ್ಲಿ ಸೆಲೆಕ್ಟ್ ಆಗೇ ಆಗ್ತಾರೆ, ಅದ್ರ ಬಗ್ಗೆ ಏನು ಅನುಮಾನನೇ ಇಲ್ಲ. ಸೊ ಇವರಿಗೆ ಅನ್ಯಾಯ ಆಗಬಾರ್ದು, ನ್ಯಾಯ ಸಿಗಬೇಕು. ಯಾಕಂದರೆ ಒಂದು ವರ್ಷದಿಂದನೇ ದಿನಾಂಕ ನಿಗದಿ ಆಗಿರುವಂಥದ್ದಿದೆ. ಎಲ್ಲೋ ಒಂದು ಕಡೆ examination authority, Karnataka examination authority ನಿರ್ಲಕ್ಷ್ಯದಿಂದ ಅದೇ ದಿನಾಂಕವನ್ನು ಗೊತ್ತಿದ್ದು ಗೊತ್ತಿಲ್ಲದು ಗೊತ್ತೋ ಗೊತ್ತಿಲ್ಲದೇನೋ ಅದೇ ದಿನಾಂಕವನ್ನು ನಿಗದಿ ಮಾಡಿರುವಂಥದ್ದು ಅವರ ನಿರ್ಲಕ್ಷ್ಯ, ಅವರ ನೆಗ್ಲಿಜೆನ್ಸ್, ಅವರ ಇರ್ರೆಸ್ಪಾನ್ಸಿಬಿಲಿಟಿ. ಹಾಗಾಗಿ ಇದನ್ನು ತಕ್ಷಣ ಎಕ್ಸಾಮಿನೇಷನ್ ಅಥಾರಿಟಿಯವರು ಸರಿಪಡಿಸ್ಕೋಬೇಕು. ನಾವು ಗೃಹ ಸಚಿವರಲ್ಲಿ ಕೇಳ್ಕೊಂಡಿದ್ದೀವಿ, ಕೋರಿಕೆಯನ್ನು ಸಲ್ಲಿಸಿದ್ದೀವಿ, ಒತ್ತಾಯವನ್ನು ಮಾಡಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಸಹ ಬಂದಿದ್ದಾರೆ. ಹಾಗಾಗಿ ಅವರು ಮಾಡ್ತಾರೆ ಅಂತ ನೂರಕ್ಕೆ ನೂರು ವಿಶ್ವಾಸ ಇದೆ. ಖಂಡಿತ ಗೃಹ ಸಚಿವರು ತಮ್ಮ ಇಲಾಖೆ ಮೂಲಕ ಎಕ್ಸಾಮಿನೇಷನ್ ಅಥಾರಿಟಿಯನ್ನು ಒತ್ತಾಯವನ್ನು ಮಾಡಿ ಮುಂದೂಡಿಕೆ ಆಗುವಂಥದ್ದು ಆಗುತ್ತೆ ಅಂತ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಯಾಕೆಂದರೆ ಇದು ನ್ಯಾಯಬದ್ಧವಾಗಿರುವಂಥದ್ದು. ಆ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರು ಆಯ್ಕೆ ಆಗುವಂಥ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ಬಿಟ್ರೆ ಹೇಗೆ ಅದು ಎಕ್ಸಾಮು ಒಂದು ನ್ಯಾಯ ದೊರಕಂತ ಆಗಲ್ಲ ಅಂತ. ಹಾಗಾಗಿ ನಾವು ಸಹ ಇವತ್ತು ಬಂದು ಭೇಟಿ ಮಾಡಿ ಸರ್ಕಾರವನ್ನು ಒತ್ತಾಯವನ್ನು ಮಾಡಿದ್ವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.